ಶ್ರೀ ಗುರುದೇವ್. ತುಲಾರಾಶಿಯವರಿಗೆ ಈ ವರ್ಷದ ಕೊನೆಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದರೆ ಈ ಕೊನೆಯ ತಿಂಗಳಿನಲ್ಲಿ ನಿಮ್ಮ ಭವಿಷ್ಯ ಹೇಗಿದೆ, ಏನೆಲ್ಲ ಬದಲಾವಣೆಗಳು ಕಾಣಬಹುದು ಮತ್ತು ಈ ತಿಂಗಳಿನಲ್ಲಿ ಎಷ್ಟು ಉಪಯೋಗಕ್ಕೆ ಬರುತ್ತೆ, ಈ ವರ್ಷ ಕೊನೆಯ ತಿಂಗಳಾದರೂ ನಿಮಗೆ ಕೈ ಹಿಡಿಯುತ್ತಾ ಅನ್ನುವುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮಲ್ಲೂ ಹಲವಾರು ಮಾಹಿತಿಗಳು ಪ್ರತಿನಿತ್ಯ ನೀವು ತಿಳಿದುಕೊಳ್ಳಬಹುದು. ತಪ್ಪದೆ ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ನೋಡಿ, ತುಲಾರಾಶಿಯವರಿಗೆ 2025 ಡಿಸೆಂಬರ್ ತಿಂಗಳು ಉದ್ಯೋಗ, ವ್ಯಾಪಾರ, ಹಣಕಾಸಿನಲ್ಲಿ ಹೊಸ ಅವಕಾಶಗಳು ಸಿಗುತ್ತದೆ. ಆದರೆ ತಾಳ್ಮೆ ಇದ್ದರೆ ಮಾತ್ರ ಉತ್ತಮ ಬೆಳವಣಿಗೆಯನ್ನು ಕಾಣಬಹುದು. ಈ ತಿಂಗಳು ಗ್ರಹಗಳ ಗೋಚಾರದಲ್ಲಿ ಗುರು, ಶುಕ್ರ, ಸೂರ್ಯ, ಕುಜ, ಬುಧ ಗ್ರಹಗಳ ಬದಲಾವಣೆಗಳಿಂದ ಕುಟುಂಬ, ಹಣ, ಸಂಚಾರ, ಧಾರ್ಮಿಕ ಪ್ರಯಾಣ ಹಾಗೂ ಆರೋಗ್ಯ ಭಾಗಗಳಲ್ಲಿ ಒಂದಿಷ್ಟು ಬದಲಾವಣೆಗಳು ಕಾಣಬಹುದು. ಡಿಸೆಂಬರ್ ಆರಂಭದಲ್ಲಿ ನಿಮ್ಮ ರಾಶಿಯ ಅಧಿಪತಿ ಶುಕ್ರ, ಸೂರ್ಯ ಮತ್ತು ಕುಜ ತುಲಾರಾಶಿಗೆ ದ್ವಿತೀಯ ಸ್ಥಾನದಲ್ಲಿ ಇರುವುದರಿಂದ ಸ್ವಲ್ಪ ಹಣ ವ್ಯಯವಾಗುವ ಸಾಧ್ಯತೆಗಳಿದೆ. ಕುಟುಂಬದಲ್ಲಿ ಒಂದಿಷ್ಟು ಗೊಂದಲಗಳು, ವಾತಾವರಣಗಳು ಕಂಡುಬರುತ್ತೆ. ಇನ್ನು ಗುರು 5ನೇ ತಾರೀಕು ಕಟಕ ರಾಶಿಯಿಂದ ಮಿಥುನ ರಾಶಿಗೆ ವಕ್ರಿಯಾಗಿ ಇರುವುದರಿಂದ ದೈವಾನುಗ್ರಹ, ಪ್ರಯಾಣ, ಹೈಯರ್ ಸ್ಟಡೀಸ್, ಕೆರಿಯರ್ ಗ್ರೋತ್ ವಿಷಯದಲ್ಲಿ ಅವಕಾಶಗಳು ಸಿಗುತ್ತದೆ. ಸರ್ಕಾರಿ ಕೆಲಸದಲ್ಲಿರುವವರಿಗೆ ಟ್ರಾನ್ಸ್ಫರ್ ಸಿಗುವ ಸಾಧ್ಯತೆಗಳು ಇದೆ. ಪ್ರಮೋಷನ್ಗಳು ಹಾಗೆ ಹೊಸ ಉದ್ಯೋಗಗಳಲ್ಲಿ ಒಳ್ಳೆಯ ಬದಲಾವಣೆಗಳು ಕಾಣುತ್ತೀರಿ. ಮತ್ತು ವಿದೇಶಕ್ಕೆ ಹೋಗಿ ಉದ್ಯೋಗ ಮಾಡಬೇಕೆಂದು ಯೋಚನೆ ಮಾಡುತ್ತಿದ್ದರೆ ಅದು ಈ ತಿಂಗಳಿನಲ್ಲಿ ಸಕ್ಸಸ್ ಆಗುತ್ತೆ. ಜೊತೆಗೆ ಒಳ್ಳೆ ಫಾರಿನ್ ಲಿಂಕ್ ವರ್ಕ್ಗಳು ನಿಮಗೆ ಈ ತಿಂಗಳಿನಲ್ಲಿ ಕಂಡುಬರುತ್ತೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಬದಲಾವಣೆ, ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಸಂತಾನ ಪ್ರಾಪ್ತಿ ಆಗುವ ಸಾಧ್ಯತೆಗಳಿದೆ. ಮತ್ತು ಪ್ರೀತಿ ಸಂಬಂಧಗಳಲ್ಲಿ ಒಟ್ಟಾರೆಯಾಗಿ ಒಳ್ಳೆಯ ಬದಲಾವಣೆಗಳಿದೆ. ಪ್ರೇಮಿಗಳಿಗೆ ಈ ತಿಂಗಳು ತುಂಬ ಅದ್ಭುತವಾಗಿದೆ. ಆದರೆ ಗುರು ವಕ್ರಿಯಾಗಿರುವುದರಿಂದ ಸ್ವಲ್ಪ ಮೆಚುರಿಟಿ ಇಲ್ಲದ ಡಿಸಿಷನ್ ಜೊತೆಗೆ ಎಂಗೇಜ್ಮೆಂಟ್ ಬ್ರೇಕಪ್ ಆಗುವ ಸಾಧ್ಯತೆಗಳು ತುಂಬ ಇರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಇರಿ ಪ್ರೀತಿ ಪ್ರೇಮ ವಿಚಾರದಲ್ಲಿ. ಮತ್ತು ನೀವು ಇಷ್ಟಪಟ್ಟಿರುವಂಥ ವ್ಯಕ್ತಿಯವರ ಜೊತೆ ಒಂದಿಷ್ಟು ಅಂತರ ಇರಲಿ. ಮತ್ತು ನಿಮ್ಮ ಮಾತಿನ ಕಡೆ ಸ್ವಲ್ಪ ಗಮನ ಇರಲಿ, ನಿಮ್ಮ ನಡವಳಿಕೆ ಕಡೆ ಸ್ವಲ್ಪ ಗಮನ ಇರಲಿ. ಹಾಗಾಗಿ ಈ ಸಮಸ್ಯೆಯಿಂದ ನೀವು ತಪ್ಪಿಸಿಕೊಳ್ಳಲು ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಇಲ್ಲವಾದರೆ ತೊಂದರೆಗಳಿಗೆ ಸಿಲುಕುತ್ತೀರಿ, ಹುಷಾರಾಗಿರಿ. ಇನ್ನು ಶನಿ ಪೂರ್ತಿ ತಿಂಗಳು 6ನೇ ಮನೆಯಲ್ಲಿ ಇರುವುದರಿಂದ ಪ್ರತಿ ಸ್ಪರ್ಧೆ, ನೌಕರಿ, ಕೋರ್ಟ್ ಕಚೇರಿ ವಿಷಯಗಳಲ್ಲಿ ಶ್ರಮ ಹೆಚ್ಚಾದರೂ ಫಲ ಸಿಗುವ ಸಾಧ್ಯತೆಗಳು ಇದೆ. ಆದರೆ ಶಿಸ್ತು ಇಲ್ಲದಿದ್ದರೆ ಒತ್ತಡ ಆಗುವ ಸಾಧ್ಯತೆಗಳಿದೆ. ಸ್ವಲ್ಪ ಜಾಗ್ರತೆಯಿಂದ ಇರಿ. ಇನ್ನು ಬುಧ ಈ ತಿಂಗಳು ವೃಶ್ಚಿಕ ರಾಶಿಯಿಂದ ಧನು ರಾಶಿಗೆ ವಕ್ರಿಯಾಗಿ ಸಂಚಾರವನ್ನು ಮಾಡುವುದರಿಂದ ನೀವು ಮಾತನಾಡುವ ರೀತಿ ಸರಿಯಾಗಿ ಇರಬೇಕು.
ಮಾತಿನಲ್ಲಿ ಸ್ವಲ್ಪ ಹಿಡಿತ ಇರಲಿ ಮತ್ತು ಅರ್ಥವಾಗಿ ಮಾತನಾಡುವಂಥದ್ದು ಒಳ್ಳೆಯದು. ಹಣಕಾಸಿನ ಯೋಜನೆ ಹುಷಾರಾಗಿ ನೋಡಿಕೊಂಡು ಮಾಡಬೇಕು. ಡಾಕ್ಯುಮೆಂಟ್ ಸೈನ್ ಮಾಡಬೇಕಾದ್ರೆ ಹುಷಾರಾಗಿ ನೋಡಿಕೊಂಡು ಸೈನ್ ಮಾಡಿ, ಇಲ್ಲದಿದ್ದರೆ ಮೋಸ ಹೋಗುವ ಸಾಧ್ಯತೆಗಳು ಇರುತ್ತೆ. ಇನ್ನು ಶುಕ್ರ, ಸೂರ್ಯ, ಕುಜ ಈ ಮೂರು ಗ್ರಹಗಳು ಒಟ್ಟಿಗೆ ಇರುವುದರಿಂದ ಹಣದ ವಿಚಾರದಲ್ಲಿ ಅಧಿಕ ರೀತಿಯ ಖರ್ಚುಗಳು ಉಂಟಾಗುತ್ತದೆ. ಜೊತೆಗೆ ಫ್ಯಾಮಿಲಿಯ ಮೇಲೆ ಶೋ ಆಫ್ ಖರ್ಚು ಹೆಚ್ಚಾಗುವ ಸಾಧ್ಯತೆಗಳಿದೆ. ಮತ್ತು ವಸ್ತುಗಳ ಮೇಲೆ ಅನಗತ್ಯ ಆಗುವ ಸಾಧ್ಯತೆಗಳು ಇದೆ. ಅಂದರೆ ಹಣದ ಒಂದು ಖರ್ಚುಗಳು ಅನಗತ್ಯವಾಗಿ ಖರ್ಚು ಮಾಡುತ್ತೀರಿ, ಇದರ ಕಡೆ ಸ್ವಲ್ಪ ಹುಷಾರಾಗಿರಿ. ಇನ್ನು 20ನೇ ತಾರೀಕಿನ ನಂತರ ಶುಕ್ರ ತೃತೀಯ ಸ್ಥಾನಕ್ಕೆ ಬರುವುದರಿಂದ ಒಂದಿಷ್ಟು ಪ್ರಯಾಣ ಮಾಡುವ ಅವಕಾಶಗಳು ಸಿಗಲಿದೆ. ಮಾರ್ಕೆಟಿಂಗ್ ಕಮ್ಯುನಿಕೇಷನ್ ಮೂಲಕ ಒಂದಿಷ್ಟು ಲಾಭವಾಗುವ ಸಾಧ್ಯತೆಗಳಿದೆ. ಇದೇ ಒಂದು ರೀತಿ ಕುಟುಂಬದೊಳಗೆ ಮಾತುಗಳಿಂದ ಮನಸ್ತಾಪಗಳು ಆಗುವ ಸಂಗತಿಗಳು ಎದುರಾಗುತ್ತವೆ. ಇದರಿಂದ ಮನಸ್ಸಿಗೆ ನೋವು ಉಂಟು ಮಾಡುತ್ತೆ. ಮತ್ತು ನೀವು ಇರೋದನ್ನು ಇದ್ದ ಹಾಗೆ ಹೇಳಿದರೂ ಕೂಡ ವಾದ ವಿವಾದಕ್ಕೆ ಕಾರಣವಾಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಿಮ್ಮ ಮಾತಿನ ಕಡೆ ಈ ತಿಂಗಳು ಅತಿ ಹೆಚ್ಚಾಗಿ ಗಮನ ಕೊಡಿ. ಸಾಧ್ಯವಾದಷ್ಟು ಮೌನವಾಗಿ ಇದ್ದು ಬಿಡಿ. ಮೌನವಾಗಿ ಇರುವಂಥದ್ದು ನಿಮಗೆ ಅದು ಒಳ್ಳೆಯದು. ಇನ್ನು ವಿಶೇಷವಾಗಿ ಏನೇ ಮಾತನಾಡಲು ಮೊದಲು ಸ್ವಲ್ಪ ಯೋಚನೆ ಮಾಡಿ ಮಾತನಾಡಿ. ಇನ್ನು ಮೂರನೇ ಮನೆಯಲ್ಲಿ ಶುಕ್ರನ ಸಂಚಾರದಿಂದ ಸಹೋದರ ಸಹೋದರಿಯರ, ನೆರೆಹೊರೆಯವರು, ಸ್ನೇಹಿತರ ಜೊತೆಗೆ ಪ್ರಯಾಣ ಮಾಡುವ ಸಾಧ್ಯತೆಗಳಿದೆ. ಇದರಿಂದ ಸೋಷಿಯಲ್ ಮೀಡಿಯಾ ಸಂಪರ್ಕಗಳು ಹೆಚ್ಚಾಗುತ್ತದೆ. ಮತ್ತು ಒಂಟಿಯಾಗಿರುವವರಿಗೆ ಟ್ರಾವೆಲ್ಸ್ ಅಥವಾ ಆನ್ಲೈನ್ ಮೂಲಕ ಹೊಸ ವ್ಯಕ್ತಿಗಳ ಪರಿಚಯವಾಗುವ ಸಾಧ್ಯತೆಗಳು ಇದೆ. ಇದರಿಂದ ಮನಸ್ಸಿಗೆ ಸಂತೋಷ ಮತ್ತು ಸಂತೃಪ್ತಿ ಇದು ನಿಮಗೆ ಈ ತಿಂಗಳು ಕಂಡುಬರುತ್ತೆ. ಹೊಸ ವ್ಯಕ್ತಿಗಳ ಆಗಮನದಿಂದ ನಿಮ್ಮ ಒಂದು ಜೀವನದ ಒಂದು ದಿಕ್ಕು ಬದಲಾವಣೆ ಆಗುತ್ತದೆ. ಇನ್ನು ಕುಜ ಮತ್ತು ಸೂರ್ಯನ ಸಂಚಾರದಿಂದ ಟ್ರಾವೆಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವವರಿಗೆ ವೆಹಿಕಲ್ ಡ್ರೈವಿಂಗ್ ಮತ್ತು ಹಿಟ್ ರಿಲೇಟೆಡ್ ಕೆಲಸ, ಗ್ಯಾಸ್ ಮತ್ತು ವೆಲ್ಡಿಂಗ್, ಕಿಚನ್ ಕೆಲಸ ಮಾಡುವಂಥವರಿಗೆ ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕು. ಇನ್ನು ಮದುವೆ ವಿಚಾರದಲ್ಲಿ ದೊಡ್ಡ ಮೊತ್ತದ ಸಾಲ ಕೊಡುವುದು ಅಥವಾ ನೀವು ತೆಗೆದುಕೊಳ್ಳುವುದು ಬೇಡ. ಹಣ ಕೊಟ್ಟು ಕಳೆದುಕೊಳ್ಳುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಹುಷಾರಾಗಿರಿ. ಮತ್ತು ಡಾಕ್ಯುಮೆಂಟ್ ಚೆಕ್ ಮಾಡದೆ ಸಿಗ್ನೇಚರ್ ಮಾಡಬೇಡಿ. ಏನೇ ಇದ್ದರೂ ಸ್ವಲ್ಪ ನಿಧಾನವಾಗಿ ಅದನ್ನು ಪೂರ್ಣವಾಗಿ ತಿಳಿದುಕೊಂಡು ಸಿಗ್ನೇಚರ್ ಮಾಡಿ. ಇನ್ನು ಕುಟುಂಬದ ಸಂಬಂಧಗಳಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರಿ. ಅಲ್ಲೂ ಕೂಡ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿದೆ. ಸ್ವಲ್ಪ ಈ ತಿಂಗಳು ನಿಮ್ಮ ಮಾತಿನ ಕಡೆ ಗಮನ ಕೊಡಿ, ಇಲ್ಲವಾದರೆ ಮಾತಿನಲ್ಲೇ ನಿಮಗೆ ತೊಂದರೆಗೆ ಸಿಲುಕಿಸುತ್ತದೆ. ಹಾಗಾಗಿ ಮೌನವಾಗಿ ಇರುವಂಥದ್ದು ಒಳ್ಳೆಯದು. ಏನೋ ಒಂದು ನಿಮ್ಮ ಪ್ರಯಾಣದಲ್ಲಿ ಲಾಂಗ್ ಡ್ರೈವ್ ಮಾಡುವಾಗ, ನೈಟ್ ಜರ್ನಿ ಮಾಡುವಾಗ ವೆಹಿಕಲ್ ಚೆಕ್ ಮಾಡುವಂಥದ್ದು ತುಂಬ ಮುಖ್ಯವಾಗಿರುತ್ತೆ. ಮತ್ತು ಇನ್ಶೂರೆನ್ಸ್ ಪೇಪರ್ಸ್ ಅಪ್ಡೇಟ್ ಆಗಿದೆಯೋ ಇಲ್ಲವೋ ಎಂದು ನೋಡಿಕೊಳ್ಳಿ. ಸ್ವಲ್ಪ ಪ್ರಯಾಣ ಮಾಡುವಾಗ ಹುಷಾರಾಗಿರಿ. ಇನ್ನು ಆರೋಗ್ಯದಲ್ಲಿ BP, sugar ಇದ್ದವರಿಗೆ ಶುಭ ಸಮಾರಂಭಗಳಲ್ಲಿ ಫುಡ್ ಓವರ್ ಆಗದಂತೆ ಡಯಟ್ ಮಾಡುವಂಥದ್ದು ಒಳ್ಳೆಯದು. ಮತ್ತು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಸ್ವಲ್ಪ ಆರೋಗ್ಯನೂ ಉತ್ತಮವಾಗಿ ನೋಡಿಕೊಳ್ಳುವಂಥದ್ದು ಅವಶ್ಯಕತೆ ಆಗಿರುತ್ತೆ. ಇನ್ನು ತುಲಾರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಿನಲ್ಲಿ ಗ್ರಹಗಳು ಅಷ್ಟೊಂದು ಚೆನ್ನಾಗಿಲ್ಲದೆ ಇರುವ ಕಾರಣದಿಂದ ಸ್ವಲ್ಪ ಜಾಗ್ರತೆಯಿಂದ ಇರುವಂಥದ್ದು ಒಳ್ಳೆಯದು. ಇದಕ್ಕೆಲ್ಲ ನೀವು ಮಾಡಬೇಕಾದಂಥ ಪರಿಹಾರಗಳನ್ನು ತಿಳಿಸ್ಕೊಡ್ತೇನೆ. ನೀವು ಈ ತಿಂಗಳಿನಲ್ಲಿ ಪ್ರತಿ ಶುಕ್ರವಾರ ಬೆಳಗ್ಗೆ ವಿಷ್ಣು ಅಥವಾ ಲಕ್ಷ್ಮೀ ದೇವಿಗೆ ಬಿಳಿ ಹೂವಿನಿಂದ ಪೂಜೆ ಮಾಡಿ ನಂತರ ಸಾಧ್ಯವಾದರೆ ಬಿಳಿ ವಸ್ತ್ರವನ್ನು ಧರಿಸುವುದರಿಂದ ನಿಮಗೆ ಬರುವ ಸಂಕಷ್ಟಗಳಿಗೆ ಪರಿಹಾರಗಳು ಸಿಗುತ್ತೆ. ಇನ್ನು ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ನಿಮ್ಮ ಅಭಿಪ್ರಾಯಗಳು, ಅನಿಸಿಕೆಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಇನ್ನಷ್ಟು ನಿಮ್ಮ ರಾಶಿಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.